ಅತಿಯಾದ ಬಿಸಿಲಿನಿಂದ ಅಡಿಕೆ ಗಿಡಗಳನ್ನು ರಕ್ಷಿಸಲು ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು. ಒಂದು. ಗಿಡಗಳ ಕಾಂಡಗಳಿಗೆ ರಕ್ಷಣೆ ನೀಡುವುದು. ಒಣಗಿದ ಬಾಳೆಪಟ್ಟೆಗಳು ಅಥವಾ ಬಾಳೆ ನಾರುಗಳನ್ನು ಅಡಿಕೆ ಗಿಡಗಳ ಕಾಂಡಗಳಿಗೆ ಕಟ್ಟುವ ಮೂಲಕ ಬಿಸಿಲಿನ ನೇರ ತಾಪದಿಂದ ರಕ್ಷಿಸಬಹುದು. ಎರಡು. ಸುಣ್ಣದ ಲೇಪನ, ಹತ್ತು ಲೀಟರ್ ನೀರಿಗೆ ಮೂರು ಕೆ ಜಿ ಸುಣ್ಣ ಮತ್ತು ಅಂಟು ಬರುವಷ್ಟು ಮೈದಾ, ಕೆಲವು ಕಡೆಗಳಲ್ಲಿ ಬೆಲ್ಲ ಕೂಡ ಬಳಸಲಾಗುತ್ತದೆ, ಬೆರೆಸಿ, ಈ ಮಿಶ್ರಣವನ್ನು ಗಿಡಗಳ ಕಾಂಡಗಳಿಗೆ ಲೇಪಿಸುವುದು ಬಿಸಿಲಿನಿಂದ ರಕ್ಷಣೆ ನೀಡುತ್ತದೆ. ಮೂರು. ಸುರಕ್ಷಿತ ಗಿಡಗಳ ನೆಡುವಿಕೆ, ಅಡಿಕೆ ತೋಟದ ಪೂರ್ವ ಮತ್ತು ಪಶ್ಚಿಮ ಭಾಗಗಳಲ್ಲಿ ಚೊಚ್ಚೆ, ಸೆಸ್ಬಾನಿಯ, ಗ್ಲಿರಿಸೀಡಿಯ ಅಥವಾ ಅಗಸೆ ಗಿಡಗಳನ್ನು ನೆಡುವ ಮೂಲಕ ಅಡಿಕೆ ಗಿಡಗಳಿಗೆ ನೇರ ಬಿಸಿಲು ಬೀಳುವುದನ್ನು ತಪ್ಪಿಸಬಹುದು. ನಾಲ್ಕು. ಗಿಡಗಳ ನೈಸರ್ಗಿಕ ರಕ್ಷಣೆ, ಅಡಿಕೆ ಗರಿಗಳನ್ನು ತಾನಾಗೆ ಒಣಗಿ ಬೀಳುವವರೆಗೆ ತೆಗೆಯದಿರುವುದು ಗಿಡಗಳಿಗೆ ಬಿಸಿಲಿನಿಂದ ರಕ್ಷಣೆ ನೀಡಲು ಸಹಾಯಕವಾಗುತ್ತದೆ. ಈ ಕ್ರಮಗಳನ್ನು ಅನುಸರಿಸುವ ಮೂಲಕ ಅಡಿಕೆ ಗಿಡಗಳನ್ನು ಅತಿಯಾದ ಬಿಸಿಲಿನಿಂದ ಪರಿಣಾಮಕಾರಿಯಾಗಿ ರಕ್ಷಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನು ವೀಕ್ಷಿಸಬಹುದು. ಅತಿಯಾದ ಬಿಸಿಲಿನಿಂದ ಅಡಿಕೆ ಗಿಡಗಳನ್ನು ರಕ್ಷಿಸಲು ನೀವು ಈ ಕ್ರಮಗಳನ್ನು ಅನುಸರಿಸಬಹುದು. ಒಂದು. ಕಾಂಡವನ್ನು ಮುಚ್ಚುವುದು. ಅಡಿಕೆ ಗಿಡಗಳ ಕಾಂಡವನ್ನು ಅಡಿಕೆ ಸೋಗೆ ಅಥವಾ ತೆಂಗಿನ ಗರಿಗಳಿಂದ ಮುಚ್ಚುವುದರಿಂದ ಬಿಸಿಲಿನ ನೇರ ತಾಪದಿಂದ ರಕ್ಷಿಸಬಹುದು. ಎರಡು. ಸುಣ್ಣದ ಲೇಪನ, ಹತ್ತು ಕೆ ಜಿ ಸುಣ್ಣ, ಎರಡು ಕೆ ಜಿ ಬೆಲ್ಲ ಮತ್ತು ಅರ್ಧ ಕೆ ಜಿ ಮೈದಾ ಹಿಟ್ಟನ್ನು ನೀರಿನಲ್ಲಿ ಬೆರೆಸಿ, ಈ ಮಿಶ್ರಣವನ್ನು ಗಿಡಗಳ ಕಾಂಡಗಳಿಗೆ ಲೇಪಿಸುವುದು ಬಿಸಿಲಿನಿಂದ ರಕ್ಷಣೆ ನೀಡುತ್ತದೆ. ಮೂರು. ಕ್ಯಾಲಿನ್ ಕೇಯಲನ್ ಸ್ಪ್ರೇ ಬಳಕೆ, ಕ್ಯಾಲಿನ್ ಸ್ಪ್ರೇ ಉಪಯೋಗಿಸುವ ಮೂಲಕ ಗಿಡಗಳ ಮೇಲೆ ಬಿಸಿಲಿನ ತಾಪವನ್ನು ಕಡಿಮೆ ಮಾಡಬಹುದು. ನಾಲ್ಕು. ಕಳೆಗಿಡಗಳ ಬಳಕೆ, ಸಣ್ಣ ಅಡಿಕೆ ಗಿಡಗಳನ್ನು ಬಿಸಿಲಿನಿಂದ ರಕ್ಷಿಸಲು, ಹೊಲದಲ್ಲಿ ಬೆಳೆದ ಕಳೆಗಿಡಗಳನ್ನು ಸಣ್ಣ ಅಡಿಕೆ ಗಿಡಗಳ ಸುತ್ತಲೂ ಇರಿಸುವ ಮೂಲಕ ಬಿಸಿಲಿನಿಂದ ರಕ್ಷಿಸಬಹುದು. ಈ ಕ್ರಮಗಳನ್ನು ಅನುಸರಿಸುವ ಮೂಲಕ ಅಡಿಕೆ ಗಿಡಗಳನ್ನು ಅತಿಯಾದ ಬಿಸಿಲಿನಿಂದ ಪರಿಣಾಮಕಾರಿಯಾಗಿ ರಕ್ಷಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನು ವೀಕ್ಷಿಸಬಹುದು. ಅತಿಯಾದ ಬಿಸಿಲಿನಿಂದ ಅಡಿಕೆ ಗಿಡಗಳನ್ನು ರಕ್ಷಿಸಲು ನೀವು ಈ ಕ್ರಮಗಳನ್ನು ಅನುಸರಿಸಬಹುದು. ಒಂದು. ಮೂಲಗಳ ಸುತ್ತಲಿನ ಮಲ್ಚಿಂಗ್, ಗಿಡಗಳ ಬೇರುಗಳ ಸುತ್ತಲಿನ ಮಣ್ಣನ್ನು ಒಣಗಿದ ಎಲೆಗಳು, ಹುಲ್ಲು ಅಥವಾ ಕೊಬ್ಬರಿ ಚಿಪ್ಪುಗಳಿಂದ ಮುಚ್ಚುವುದರಿಂದ ಮಣ್ಣಿನ ತೇವಾಂಶವನ್ನು ಉಳಿಸಿಕೊಳ್ಳಬಹುದು ಮತ್ತು ತಾಪಮಾನವನ್ನು ನಿಯಂತ್ರಿಸಬಹುದು. ಎರಡು. ಸಮರ್ಪಕ ನೀರಾವರಿ, ಬೇಸಿಗೆ ಸಮಯದಲ್ಲಿ ಗಿಡಗಳಿಗೆ ನಿಯಮಿತವಾಗಿ ನೀರು ಕೊಡುವುದು ಅತ್ಯಂತ ಮುಖ್ಯ. ಬೆಳಗಿನ ಅಥವಾ ಸಂಜೆ ಸಮಯದಲ್ಲಿ ನೀರಾವರಿ ಮಾಡುವುದರಿಂದ ನೀರಿನ ಆವೇಶೋಷಣೆಯನ್ನು ಕಡಿಮೆ ಮಾಡಬಹುದು. ಮೂರು. ಏರ್ಪಾಡುಗಳ ನಿರ್ವಹಣೆ, ತೋಟದಲ್ಲಿ ಗಿಡಗಳನ್ನು ಸಮರ್ಪಕ ಅಂತರದಲ್ಲಿ ನೆಡುವುದು ಮತ್ತು ಗಿಡಗಳ ಸುತ್ತಲಿನ ಮಣ್ಣನ್ನು ಸಡಿಲಗೊಳಿಸುವುದು ಬೇರುಗಳಿಗೆ ತಾಜಾ ಗಾಳಿ ಪ್ರವೇಶಿಸಲು ಸಹಾಯಕವಾಗುತ್ತದೆ.
ನಾಲ್ಕು. ಸಹಾಯಕ ಗಿಡಗಳ ನೆಡುವಿಕೆ. ಅಡಿಕೆ ತೋಟದಲ್ಲಿ ಶೇಡ್ ನೀಡುವ ಗಿಡಗಳನ್ನು, ಉದಾಹರಣೆಗೆ, ಬಾಳೆ, ಪಪಾಯಿ ಅಥವಾ ಗ್ಲಿರಿಸಿಡಿಯಾ ನೆಡುವುದರಿಂದ ಅಡಿಕೆ ಗಿಡಗಳಿಗೆ ನೇರ ಬಿಸಿಲು ಬೀಳುವುದನ್ನು ತಪ್ಪಿಸಬಹುದು. ಈ ಕ್ರಮಗಳನ್ನು ಅನುಸರಿಸುವ ಮೂಲಕ ಅಡಿಕೆ ಗಿಡಗಳನ್ನು ಅತಿಯಾದ ಬಿಸಿಲಿನಿಂದ ಪರಿಣಾಮಕಾರಿಯಾಗಿ ರಕ್ಷಿಸಬಹುದು. ಈ ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ನನ್ನ ವಿಡಿಯೋ ನೋಡಿರುವ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.